Akashvani Mangalore. Kavyayana, ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ kavyayana 68ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಶ್ರಧ್ಧಾ ಪೈವಳಿಕೆ, ವ್ಯಾಖ್ಯಾನಕಾರರು ಧನಂಜಯ ಕುಂಬ್ಳೆ.
ರಾಮನ ಅಶ್ವಮೇಧದ ಕುದುರೆ ನೀಲಾಚಲವನ್ನು ಏರಿ ಬಳಿಕ ಅಲ್ಲಿನ ಮಹಿಮೆಯನ್ನ ಶತ್ರುಘ್ನಾದಿ ರಾಮಭಕ್ತರು ತಿಳಿದು ಅಲ್ಲಿಂದ ಮುಂದೆ ಸಾಗ್ತಾ ಇದ್ದಾರೆ.
ಎನ್ನ ಸಿಂಗರದ ಸಿರಿಯೇ, ಆ ಅಂದಿನ ರಗಳೆಯ ಬಣ್ಣನೆಯ ದಿನಗಳ್ ಪಿಂಚಿದುವು. ಆಗಳು ತನ್ನೊಡಲುರಿಯೊಂದು ಬೇವಿನಳುರ್ಕೆಯಿಂದೆಡೆವಿಡದೆ ಪುಯಲ್ಚುವ ಕಡಲ್ ಈಗಳ್ ಬೇಸರಿನೆನಸುಂ ಸೈರಣೆಗೊಂಡುದು. ಪೊಸವೆಸಲಾದ ಪೆಣ್ಗಳ ಜೌವನದ ಬಿಗುರ್ಪಿಳಿದು ತಿಳಿವಂತೆ ತೋರೆವೆಂಡಿರ್ಗುರ್ಕಿ ನುಬ್ಬರ ಮಡಂಗಿ ತಿಳಿದುದು. ತಾನು ಮುಣದ ಪೆರವರ್ಗಮೀಯದ ನೆಲಕಲನ ಮರೆಯ ಮುಚ್ಚಿನ ಬಂಡಾರದೊಳಗಣೊಂದು ಪಾಳ್ಗೇಡಿಂ ಪುರುಳ್ ಕುಂದುವಂತಿರೆ ಕೊಳಂಗಳ ಜಳಂ ಮೆಲ್ಲ ಮೆಲ್ಲ ನೊಳಗೊಳಗಿಂಗಿದುದು. ಬೈಗಿನ ಮುತ್ತ ಪೊಳ್ತಿನ ಚೆಂಬಿಸಿಲ ಪರ್ಬುಗೆಯ ಬೆಳಗಿನೊಂದಿರವಿಂ ತಾವರೆ ಇರ್ದುವು.
ಮುದ್ದಣ ಈ ಆಶ್ವಾಸದ ಆರಂಭದಲ್ಲಿಯೇ ತನ್ನ ಮಡದಿಯನ್ನ, ಮನೋರಮೆಯನ್ನ ತನ್ನ ಸಿಂಗರದ ಸಿರಿಯೇ ಅಂತ ಸಂಬೋಧಿಸ್ತಾನೆ. ತಮಗೆ ಗೊತ್ತೇ ಇದೆ, ವರ್ಷಕಾಲದ ವರ್ಣನೆಯ ಮೂಲಕ ಈ ಕಾವ್ಯಭಾಗ ಆರಂಭ ಆಗ್ತದೆ. ಇಲ್ಲಿ ಶರತ್ಕಾಲದ ವರ್ಣನೆಯನ್ನ ಕವಿ ಕಟ್ಟಿಕೊಡುವುದನ್ನ ನಾವು ಗಮನಿಸ್ತಾ ಇದ್ದೇವೆ. ಯಾವಾಗಲೂ ತನ್ನ ಹೊಟ್ಟೆ ಕಿಚ್ಚಿನ ಉರಿಯ ಹೆಚ್ಚಳದಿಂದ, ಅಂದರೆ ಬಡಬಾಗ್ನಿ, ಕಡಲಿನ ನಡುವೆ ಇರತಕ್ಕಂಥ ಅಗ್ನಿ, ಅದರ ಉರಿಯ ಹೆಚ್ಚಳದಿಂದ ಬೋರ್ಗರೆವ ಕಡಲು ಇದೀಗ ಸೈರಣೆಗೊಂಡಿದೆ.
ಈಗ ತಾನೇ ಮಗುವಿಗೆ ಜನ್ಮ ನೀಡಿದ ತಾಯಿಗೆ ತಾರುಣ್ಯದ ಕಳೆ ಕಳೆದು ಬಿಳಿಚುವಂತೆ ಹೊಳೆಗಳೆಂಬ ಸ್ತ್ರೀಯರ ಸೊಕ್ಕಿನ ಹೆಚ್ಚಳವು ಅಡಗಿ ನಿರ್ಮಲವಾಯಿತು ಎನ್ನುತ್ತಾನೆ ಕವಿ. ತಾನು ಬಳಸದೆ ಬೇರೆಯವರಿಗೂ ನೀಡದ ಲೋಭಿ ತನ್ನ ಸಂಗ್ರಹದ ಸಂಪತ್ತನ್ನು ಹಾಳು ಕೇಡಿನಿಂದ ಕುಂದಿಸಿಕೊಳ್ಳುವಂತೆ ಕೊಳಗಳ ನೀರು ಒಳಗೊಳಗೇ ಬತ್ತುತ್ತಿದೆ. ಸಂಜೆಯ ಸೂರ್ಯನ ಕೆಂಬಿಸಿಲಿನ ಸ್ಥಿತಿಯಂತೆ ತಾವರೆಗಳೂ ಕಾಂತಿ ಕಳೆದುಕೊಳ್ಳುತ್ತಿದ್ದವು.
ಸಾವರ್ಗೆ ನೋವದೆ ಅವರ ಜಾಳಿಗೆ ಒನ್ನಂ ಕವರ್ ಒಂದು ಬಗೆಯೊಳಾರೈವ ನಂಟರ್ಗೆ ದೊರೆ ಬಂದ ಬಂಡುಣಿಗಳ್ ನೀರ್ವುಗಳಂ ಸೇವಿಸುತ್ತಿರ್ದುವೋ. ನೀರುಣದೆ ಮುಗಿಲ್ಗಳ್ ಬೆಳರ್ತು ಬೆಂಡಾದವು ಪೆರೆನೆ ಸರ್ಕಳ ಕೈಗಳ್ ನಿಡಿದಾದುವು. ಇರೊಳ್ ಬಾಂಬೊಲಂ ಬಿತ್ತಿದರಿಲಗೆಯಿಂ ಸೊಗೈಸಿದತ್ತು ಭೂರಮೆ ಕರಂಗಿ ಬೆಳೆದಾರವೆ ಎಂಬ ಕಾಂಗಿನ ಸೀರೆಯನುಟ್ಟು ನಳನಳಿಸುವ ಕೈವೊಲಮೆಂಬ ಮಿಸುನಿಗಚ್ಚಿನ ಪೊಂಗುಪ್ಪ ಸಮಂ ತೊಟ್ಟು ಕಣ್ಗೆಡ್ಡ ಮಾದಳ್.
ಋತುಗಳನ್ನ ವರ್ಣಿಸುವುದರಲ್ಲಿ ಮುದ್ದಣ ಕವಿ ಎತ್ತಿದ ಕೈ. ಸಾಮಾನ್ಯವಾಗಿ ಋತುವರ್ಣನೆಯ ಸಂದರ್ಭದಲ್ಲೆಲ್ಲ ಪ್ರಕೃತಿಯನ್ನೇ ಕೇಂದ್ರವಾಗಿರಿಸಿಕೊಳ್ಳುವ ಈ ಕವಿ ಇಲ್ಲಿ ಸಾಮಾಜಿಕ ವಿಮರ್ಶೆಗೂ ಇಳಿದದ್ದನ್ನ ನಾವು ಗಮನಿಸ್ತೇವೆ. ಸಾಯುವವರ ಸಂಕಟಕ್ಕೆ ಸ್ಪಂದಿಸದೆ ಅವರ ಸಂಪತ್ತನ್ನು ಅಪಹರಿಸುವ ಎಣಿಕೆಯಿಂದ ಉಪಚರಿಸುವ ಬಂಧುಗಳ ಹಾಗೆ ದುಂಬಿಗಳು ಆ ತಾವರೆಗಳ ಮಧುವನ್ನ ಸೇವಿಸುತ್ತಿದ್ದವು ಅಂತ ಬರೀತಾನೆ. ನೀರನ್ನು ಹೀರದೆ ಮೋಡಗಳು ನುಣುಚಿಕೊಂಡು ಬೆಂಡಾದವು. ಚಂದ್ರ ಸೂರ್ಯರು ಅಂದರೆ ಹಗಲು ರಾತ್ರಿಗಳು ದೀರ್ಘವಾಗುತ್ತಾ ಹೋದವು. ಆಕಾಶವೆಂಬ ಗದ್ದೆಯಲ್ಲಿ ಬಿತ್ತಿದ ನಕ್ಷತ್ರಗಳು ಮೊಳಕೆಯೊಡೆದು ಆ ರಾತ್ರಿ ಸವಿಯಿತು. ಭೂದೇವಿಯು ಕಪ್ಪು ಬಣ್ಣದ ಸೀರೆಯನ್ನುಟ್ಟು ಸೊಗಸಾಗಿ ಶೋಭಿಸುವ ಭತ್ತದ ಹೊಲವೆಂಬ ಚಿನ್ನದ ಜರಿಯ ಹೊಸ ಕುಪ್ಪಸವನ್ನು ತೊಟ್ಟು ಕಣ್ಣಿಗೆ ಸುಂದರವಾಗಿ ತೋರುವಳು. ಹೀಗೆ ಸೊಗಸಾದ ವರ್ಣನೆಗೆ ಹೆಸರಾದ ಮುದ್ದಣನು ಶರತ್ಕಾಲದ ವರ್ಣನೆಯ ಜೊತೆ ಜೊತೆಗೆ ಸಮಾಜದಲ್ಲಿರುವ ಲೋಭಿಗಳು, ಸಮಯ ಸಾಧಕರ ಚಿತ್ರವನ್ನ ಬಹಳ ಚೆನ್ನಾಗಿ ಕಟ್ಟಿಕೊಟ್ಟಿರುವುದು ಈ ಭಾಗದ ವಿಶೇಷ. ಸಮುದ್ರದ ಒಡಲುರಿ ಎಂದು ಸಮುದ್ರದ ಒಳಗಿನ ಅಗ್ನಿಯನ್ನ, ಬಡಬಾಗ್ನಿಯನ್ನ ಕುರಿತು ಹೇಳಿರುವುದು, ತುಳುವಿನ ಪೊರ್ತು ಎಂಬ ಅರ್ಥದಲ್ಲಿ ಪೊಳ್ತು ಎಂದು ಸೂರ್ಯನನ್ನು ಸಂಬೋಧಿಸಿರುವುದು ಇಲ್ಲಿ ವಿಶೇಷವಾಗಿ ಗೋಚರಿಸುತ್ತದೆ.
ಇಂತು ಮುಂಚಿ ಬಂದ ಶರತ್ಕಾಲದುಳ್ ರಾಘವನ ಜನ್ನದ ಬಣ್ಣ ಗುದುರೆ ತೆಂಕಲ್ಗೆ ಮೊಗ ಮಿಕ್ಕಿ ನಡೆಯುತು ಮಿರ್ಪುದುಂ. ಇತ್ತಲಾ ವೇಳೆಯುಳ್ ಚಕ್ರಾಂಕಪುರದ ರಾಯಗುವರಂ ಪ್ರಜೆಗಳೊಂದು ದೂರಿಂಗೆ ತನ್ನೊಂದು ಬಿನದಕ್ಕೆ ಮೇಲಾಳ್ತನದ ಸಡಗರದಿಂ ಬೇಂಟೆಗೆಂದು ಪಳುವಂಪುಗು ತಂದಂ. ಆಗಳ್ ದಿಕ್ಕರಿಗಳ್ಗೆ ಗಿರಿಗಳ್ಗೆ ದೊರೆವರ್ಪ ಕರ್ವೇಡರ್ ಎಕ್ಕಡವಾವುಗೆಯ ತೊಬಲುಡೆಯ ತುಪ್ಪುಳಂಗಿಯ ಸೊಪ್ಪಿನ ಟೊಪ್ಪಿಗೆಯ ಸಿಂಗರದಿಂ ಕವಣೆಯ ಮಿಂಟೆಯ ಪೆಂಟೆಯ ಅಂಟು ವಲೆಯ ತಡಿಕೆ ವಲೆಯ ಬೀಸುಂಬಲೆಯ ಪಾಸುಂಬಲೆಯ ಕಣ್ಣಿ ವಲೆಯ ಬೆಳ್ಳಾರ ಬಲೆಯ ಗುದಿಯ ಸಬಳದ ಕವಲ್ಗೋಲ ಅಡಿಕಿಲ್ ಗೂಡೆಯ ನೇಣ ಕಡಿಗತ್ತಿಯ ಬಿಲ್ಲಂಬುಗಳ ಬಲ್ಪರೆ ಒತ್ತು ಪೀಲಿಯುಡೆಯ ಜಂತದೋಲೆಯ ಪುಲಿಯುಗುರ ಬಾವುಲಿಯ ಗುಂಜಿಯ ಕಸರದ ಎಲ್ವಿನ ಬಳೆಯ ಸಾದಿನ ಬೊಟ್ಟಿನ ತಮ್ಮ ಪುಳಿಂದಿಯರು ವೆರಸು ಜಾಯಿಲಂಗಳಂ ಕೂಡಿ ನಡೆತಂದು ನೆರೆದರು.
ಇಂಥ ಶರತ್ಕಾಲದಲ್ಲಿ ರಾಮನ ಯಜ್ಞದ ಕುದುರೆ ದಕ್ಷಿಣಕ್ಕೆ ಮುಖ ಮಾಡಿ ಸಂಚರಿಸುತ್ತಿದೆ. ಆ ವೇಳೆಗೆ ಚಕ್ರಾಂಕಪುರವೆಂಬ ಊರಿಗೆ ಅದು ಪ್ರವೇಶಿಸುತ್ತದೆ. ಅಲ್ಲಿನ ಊರ ಪ್ರಜೆಗಳು ರಾಜಕುಮಾರನಿಗೆ ತಮ್ಮ ದೂರನ್ನ ನಿವೇದಿಸಿಕೊಳ್ತಾರೆ. ತಮಗೆಲ್ಲ ಗೊತ್ತೇ ಇದೆ, ಕಾಡು ಪ್ರಾಣಿಗಳು ಅವುಗಳ ಕಾಟ ಊರಿಗೆ ಆದಾಗ ಅವುಗಳನ್ನ ದೂರೀಕರಿಸಬೇಕು ಅಂತ ಪ್ರಜೆಗಳು ದೊರೆಯಲ್ಲಿ ಮನವಿ ಸಲ್ಲಿಸುವುದು. ಹಾಗೆಯೇ ಪ್ರಜೆಗಳ ದೂರನ್ನು ಆಲಿಸಿದ ರಾಜಕುಮಾರ ಅವರನ್ನು ಸಂಕಟದಿಂದ ದೂರ ಮಾಡಲು ಹಾಗೂ ತಾನು ತನ್ನ ಮನಸ್ಸಂತೋಷಕ್ಕಾಗಿ ಹಾಗೂ ಪರಾಕ್ರಮವನ್ನು ತೋರ್ಪಡಿಸಲೆಂದು ಬೇಟೆಗಾಗಿ ಕಾಡಿಗೆ ತೆರಳುತ್ತಾನೆ. ಬೇಟೆಗೆ ಸಿದ್ಧರಾದ ಬೇಡರ ವರ್ಣನೆಯನ್ನ ಬಹಳ ಸೊಗಸಾಗಿ ಇಲ್ಲಿ ಕವಿ ವರ್ಣಿಸಿದ್ದಾನೆ. ಕರಿಯ ಬೇಡರು ಎಕ್ಕಡ ಹಾವುಗೆ ಚರ್ಮಾಂಬರದ ತುಪ್ಪಳದ ಅಂಗಿಯನ್ನು ಧರಿಸಿದ್ದರೆಂದು ಕವಿ ಇಲ್ಲಿ ಹೇಳ್ತಾನೆ. ಎಕ್ಕಡ ಅಂದ್ರೆ ಬೇಟೆಗೆಂದೇ ಇರುವ ಚರ್ಮದ ಪಾದರಕ್ಷೆ.
ಹಕ್ಕಿಗಳ ಮೃದುವಾದ ಸಣ್ಣ ಗರಿಗಳಿಂದ ಮಾಡಿದ ಅಂಗಿ, ಸೊಪ್ಪಿನ ಟೊಪ್ಪಿ, ಸುಂದರವಾದ ಕವಣೆ ಅಂದರೆ ಕಲ್ಲನ್ನು ಎಸೆಯಲು ಬಳಸುವ ಉಪಕರಣ, ಮೀಂಟೆ ಎನ್ನುವ ವಿಶೇಷವಾದ ಆಯುಧ, ಗಟ್ಟಿ ಕಟ್ಟಿದ ಮಣ್ಣಿನ ಮುದ್ದೆ ಇತ್ಯಾದಿಗಳನ್ನು ಹಿಡಿದುಕೊಂಡು ಬೇಟೆಗೆ ಇವರೆಲ್ಲ ಸಿದ್ಧರಾಗಿದ್ದಾರೆ ಎಂದು ಕವಿ ಇಲ್ಲಿ ವರ್ಣಿಸ್ತಾನೆ. ಅವರ ಕೈಯಲ್ಲಿದ್ದ ಬಲೆಗಳೋ ಅದೆಷ್ಟು ವಿಧ ನೋಡಿ. ಅಂಟು ಬಲೆ, ತಡಿಕೆ ಬಲೆ, ಕಣ್ಣಿ ಬಲೆ, ಬೀಸು ಬಲೆ, ಹಾಸು ಬಲೆ, ಬೆಳ್ಳಾರ್ ಬಲೆ, ಹೀಗೆ ಹಲವು ಬಲೆಗಳ ಹೆಸರುಗಳನ್ನ ಕವಿ ಇಲ್ಲಿ ಪ್ರಸ್ತಾಪಿಸ್ತಾನೆ. ಅಂಟು ಬಲೆ ಎಂದರೆ ಅಂಟುಳ್ಳ ಬಲೆ. ಹಕ್ಕಿಗಳು ಆ ಬಲೆಗೆ ಬಿದ್ದಾಗ ಅವುಗಳ ಕಾಲುಗಳೋ ರೆಕ್ಕೆಗಳೋ ಅಂಟಿಕೊಂಡು ಅವು ಹಾರಲಾರದೆ ಸಿಕ್ಕಿ ಬೀಳುವ ಬಲೆಯಿದು. ತಡಿಕೆ ಬಲೆ ಎಂದರೆ ಹೆಣೆದ ಮುಚ್ಚಳವುಳ್ಳ ಬಲೆ. ಜೀವಿಗಳು ಇದರೊಳಗೆ ಬಂದೊಡನೆ ಬಾಗಿಲು ತನ್ನಷ್ಟಕ್ಕೆ ಮುಚ್ಚಿಕೊಳ್ಳುವ ಬಲೆ. ಕಣ್ಣಿ ಬಲೆ ಎಂದರೆ ಇದು ಎರಡು ಹಗ್ಗಗಳಿಂದ ಎಳೆಯುವ ಬಲೆ, ಪ್ರಾಣಿಗಳನ್ನು ಉರುಳು ಹಾಕಿ ಹಿಡಿಯುವ ಬಲೆ. ಹೀಗೆ ಹಲವು ರೀತಿಯ ಬಲೆಗಳನ್ನು ಹಿಡಿದುಕೊಂಡು ಬೇಟೆಗಾರರು ಹೊರಟಿದ್ದಾರೆ. ತುಳುನಾಡಿನ ಬೇಟೆಯ ವಸ್ತುಗಳ ವೈವಿಧ್ಯಗಳನ್ನ ಈ ಭಾಗದಲ್ಲಿ ನಾವು ಗಮನಿಸಬಹುದು. ಹಾಗೆಯೇ ಗುದಿ, ಕವಲ್ಗೋಲ್, ಗೂಡೆ, ಕಡಿಗತ್ತಿ ಇತ್ಯಾದಿಗಳ ಹೊರೆಯನ್ನು ಹೊತ್ತುಕೊಂಡು ಬೇಟೆಗೆ ಹೊರಟಿದ್ದರೆನ್ನುವ ವಿವರವನ್ನು ಕವಿ ಇಲ್ಲಿ ನೀಡುತ್ತಾನೆ. ನವಿಲುಗರಿಗಳ ಉಡುಗೆ, ದಂತದ ಓಲೆ, ಹುಲಿಯುಗುರಿನ ಕರ್ಣಾಭರಣ, ಗುಲಗುಂಜಿಯ ಒಂದೆಳೆ ಮಾಲೆ, ಎಲುಬಿನ ಬಳೆ, ಪರಿಮಳಯುಕ್ತವಾದ ಬೊಟ್ಟನ್ನು ಧರಿಸಿಕೊಂಡಿರುವ ಬೇಡತಿಯರ ವರ್ಣನೆಯು ಸೊಗಸಾಗಿ ಬಂದಿರುವುದು ಈ ಭಾಗದ ಸೌಂದರ್ಯದ ವಸ್ತುಗಳ ಕುರಿತಾದ ವಿವರವನ್ನು ಹೊಂದಿರುವುದು ವಿಶೇಷ. ನಾಯಿಗಳನ್ನು ಜತೆಗೂಡಿಕೊಂಡು ಬೇಡರು ಬೇಟಕ್ಕೆ ಹೊರಟದ್ದನ್ನು ಕವಿ ಈ ಭಾಗದಲ್ಲಿ ನಿವೇದಿಸಿಕೊಳ್ತಾ ಇದ್ದಾನೆ.
ಅಂತೋ ಬಂದ ಬೇಡರ್ ಕಾಡಂ ಮುತ್ತಿಯುಂ ಮಿಗದಿಕ್ಕೆಯುಂ ಹೊಂಚಿಯುಂ ಕೊಣಕುವ ಸಬುದಮನಾರೈದುಂ ಕರ್ಪನಗುಳ್ದುಂ ಬಲೆಯ ನೊಡ್ಡಿಯುಂ ಕುತ್ತುರಂ ಸೋವಿಯುಂ ಇಡಕುರುಳ್ ನಸುಳ್ದುಂ ಸರುವಳ್ ಹುದುಗಿಯುಂ ನೀರ್ದಾಣದೊಳ್ ಕತ್ತರಿಗಂಡಿಯ ನೆತ್ತಿಯುಂ ಮರನಡರ್ದು ಮಬ್ಬರದೆ ಬೊಬ್ಬಿರಿದು ಅರಚಿ ಬೇಂಟೆಯಾಡುತ್ತಿರೆ. ನಟ್ಟ ಕೊಡಂಕೆಯ ಮೊಲನ ಅಳ್ಳೆಯೊತ್ತುವ ಮರೆಯ ಡಗೆ ಒಯ್ದೆರಲೆಯ ಹಕ್ಕೆಗೆಟ್ಟ ನರಿಯ ಕೆರಳ್ತೆಕ್ಕಲನ ಕೊಕ್ಕರಿಸಿದ ಕಕ್ಕಡವಂದಿಯ ಕಣ್ದೊಳಸಿನ ಕರಡಿಯ ಮುಕ್ಕುರಿಕ್ಕುವ ಕಾಳ್ಕೋಣನ ಕೋಡಿಡುವಾನೆಯ ಗರ್ಜಿಸುವ ಸಿಂಗದ ಮೊರೆವ ಬಲ್ಪುಲಿಯ ಗಜ ಬಜದ ಸಂಚಾರಂ ಬಲ್ಪಿರಿದಾಯ್ತು.
ಕಾಡಿಗೆ ಬೇಟೆಗಾಗಿ ಹೋದ ಬೇಡರು ಬೇಟೆಯಾಡುವುದಕ್ಕೆ ಪೂರ್ವದಲ್ಲಿ ಏನೇನು ತಯಾರಿಗಳನ್ನ ಮಾಡಿಕೊಳ್ತಾರೆ ಎನ್ನುವ ವಿವರಗಳನ್ನ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಹಾಗೆ ಬಂದ ಬೇಡರು ಕಾಡನ್ನು ಮುತ್ತಿ ಜಿಂಕೆಯ ನೆಲೆಯನ್ನು ಹೊಂಚಿ ಆನೆಗಳನ್ನು ಕೆಡಹುವ ಕುಳಿಯನ್ನು ತೋಡಿ ಬಲೆಗಳನ್ನು ಬೀಸಿ ಪೊದರನ್ನು ಹುಡುಕಿ ತುಂಬು ಕಾಡನ್ನು ನುಸುಳಿ ಕಾಡು ಪ್ರಾಣಿಗಳು ಸಂಚರಿಸುವ ದಾರಿಗಳಲ್ಲಿ ಅಡಗಿ ನೀರ ಹರಿವಿನಿಂದ ಆದ ಕತ್ತರಿ ಗುಂಡಿಯನ್ನು ತಲುಪಿ ಮರವನ್ನು ಏರಿ ಅಬ್ಬರದಿಂದ ಬೊಬ್ಬಿಟ್ಟು ಅರಚಿ ಬೇಟೆಯಾಡುತ್ತಿದ್ದರಂತೆ. ಆಗ ಅಲ್ಲಿನ ಪ್ರಾಣಿಗಳ ಚಿತ್ರಣವನ್ನ ಕವಿ ಸೊಗಸಾಗಿ ಚಿತ್ರಿಸ್ತಾನೆ. ಅದು ಹೀಗಿದೆ: ನಟ್ಟ ಕಿವಿಯುಳ್ಳ ಮೊಲ, ಪಕ್ಕೆಗಳನ್ನು ಒತ್ತುವ ಜಿಂಕೆ, ನೆಲೆ ತಪ್ಪಿದ ನರಿ, ಹೆದರಿದ ಕಡವೆ, ಕೆರಳಿದ ಕಾಡುಹಂದಿ, ಬೊಬ್ಬಿಡುವ ಮುಳ್ಳುಹಂದಿ, ಕಣ್ಣು ಹೊರಳಿಸುವ ಕರಡಿ, ಗುಟುರು ಹಾಕುವ ಕಾಡುಕೋಣ, ದಾಡೆಯಿಂದ ತಿವಿಯುವ ಆನೆ, ಘರ್ಜಿಸುವ ಸಿಂಹ, ಬೊಬ್ಬಿಡುವ ದೊಡ್ಡ ಹುಲಿಯ ಗಲಭೆಯ ಸಂಚಾರ ಹೆಚ್ಚಾಯಿತು ಈ ಬೇಟೆಗಾರರ ಬೇಟೆಯ ಆವೇಶಕ್ಕೆ ಅಂತ ಕವಿ ಇಲ್ಲಿ ವಿವರಿಸ್ತಾನೆ.
ಆಗಳಿದೆ ಕಿರುಬನನಿಸು, ಇದೇ ಕಾಳ್ಕುರಿಯ ನಿಡು, ಇದೇ ಬಗ್ಗನನಿಕ್ಕು ಮೇಣಿದೆ ಚಿತ್ತಗನಂ ತುಡು, ಇದೇ ಕಲ್ಲಾನೆಯಂ ಕುತ್ತು, ಇದೇ ಪೆರುವುಲಿಯಂ ಕುತ್ತು ಎಂದೆಳ್ಚಿರಿಸುತಂ ಮುಟ್ಟೆ ಬರುತುಂ ಮೇಣೊರ್ಮೆ ಸೊಪ್ಪಳಾಗದಂತು ಸನ್ನೆ ವೇಂಟೆಗೈಯುತುಂ ಅಳವಿಗೆಟ್ಟ ಕೂಳ್ಮಿಗಂಗಳಂ ಸಂಹರಿಸಿದರು. ನೊರೆ ಹಿಡಿದರೆ ಗರ್ಚಿದ ಪುಲ್ಲ ಪುಲ್ಲೆ ಮುರಿಗೋಣ ಮರೆಯ ಮರೆ ಕಳ್ಗಿದ ಮೊಗದ ಪೊಡೆಯೊಡೆ ದುಡು ಮತ್ತಂ ಕೋಡುಡಿದಾನೆ ಮತ್ತಂ ನಟ್ಟಾಲಿಯ ಮೊಲಂ ಮತ್ತಂ ತಲೆ ಕಡಿವೋದ ಪೆರ್ಬುಲಿ ಮತ್ತಂ ಪಲ್ಲುಡಿದ ಪಂದಿ ಮತ್ತಂ ಕರುಳೊಕ್ಕ ಕಳ್ತೆ ಬೇಡರ ಬಗೆಗೆ ಬಂದುಂ ಬಾರದಾಯ್ತು.
ಬೇಟೆಗಾರರ ಅಬ್ಬರದ ಬೇಟೆಗೆ ಹೆದರಿ ದಿಕ್ಕು ತೋರದೆ ಪ್ರಾಣಿಗಳು ಚೆಲ್ಲಾಪಿಲ್ಲಿಯಾಗಿ ಕಾಡಿನಲ್ಲಿ ಓಡುತ್ತಾ ಇದ್ದಾವೆ. ಆಗ ಆ ಬೇಟೆಗಾರರ ಉತ್ಸಾಹವೂ ಕೂಡ ಹೆಚ್ಚಾಯಿತು. ಅದೋ ಆ ಕಿರುಬನನ್ನು ಕೊಲ್ಲು, ಕಾಡು ಕುರಿಗೆ ಹೊಡೆ, ಅದೋ ಅದೋ ಆ ವ್ಯಾಘ್ರನನ್ನು ಕೆಡಹು, ಮತ್ತೆ ಹುಲಿಗೆ ಗುರಿಯಿಟ್ಟು ಬಾಣ ತೊಡು, ಆ ಕೆಟ್ಟ ಆನೆಗೆ ಬೆಂಕಿಯಿಡು, ಇದೋ ಈ ಹೆಬ್ಬುಲಿಯ ತಿವಿ ಎಂದು ಎಚ್ಚರಿಸುತ್ತಲೂ ಬೊಬ್ಬರಿಯುತ್ತಲೂ ಮತ್ತೊಮ್ಮೆ ಸದ್ದಾಗದಂತೆ ಸನ್ನೆ ಬೇಟೆಯಾಡುತ್ತಾ ಹಲವು ಕ್ರೂರ ಮೃಗಗಳನ್ನ ಬೇಟೆಗಾರರು ಕೊಂದರು. ಈ ಬೇಟೆಯ ಪರಿಣಾಮವಾದರೂ ಏನು? ಬಾಯಲ್ಲಿ ನೊರೆ ತುಂಬಿ ಅರ್ಧ ಕಚ್ಚಿದ ಹುಲ್ಲುಳ್ಳ ಜಿಂಕೆ, ಕುತ್ತಿಗೆ ಮುರಿದು ಅಡಗಿ ಹೋದ ಜಿಂಕೆ, ಕಪ್ಪು ಮೋರೆಯ ಹೊಟ್ಟೆ ಒಡೆದ ಉಡು, ದಾಡೆ ಮುರಿದ ಆನೆ, ನಟ್ಟ ಕಣ್ಣಿನ ಮೊಲ, ತಲೆ ತುಂಡಾದ ಹೆಬ್ಬುಲಿ, ಹಲ್ಲು ಮುರಿದ ಹಂದಿ, ಕರುಳು ಹೊರಬಂದ ಕತ್ತೆ, ಹೀಗೆ ಬೇಟೆ ಕಾಡಿನ ಹಲವು ಪ್ರಾಣಿಗಳನ್ನ ತುತ್ತಾಗಿಸಿಕೊಂಡಿತು, ಹಲವು ಪ್ರಾಣಿಗಳನ್ನ ನಾಶ ಮಾಡಿತು ಅಂತ ಕವಿ ಇಲ್ಲಿ ವರ್ಣಿಸ್ತಾನೆ.
kavyayana ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಶ್ರಧ್ಧಾ ಪೈವಳಿಕೆ, ವ್ಯಾಖ್ಯಾನಕಾರರು ಧನಂಜಯ ಕುಂಬ್ಳೆ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM Sharabhendra Swami.